ಜೀವನದಲ್ಲಿ ದೊಡ್ಡ ದೊಡ್ಡ ಕನಸು ಕಂಡಾಗ ಮಾತ್ರ ಯಶಸ್ಸು ಕಟ್ಟಿಟ್ಟ ಬುತ್ತಿ ಆಗುತ್ತೆ. ಕನಸುಗಳ ಬೆನ್ನತ್ತಿ ಹೋಗಲು ನಾವು ಮುನ್ನುಗ್ಗಬೇಕು ಅಷ್ಟೇ. ಇಲ್ಲಿ ಕನಸುಗಳೇ ಜೀವನದ ಸ್ಫೂರ್ತಿದಾಯಕ ಚುಲುಮೆಗಳು ಅಂತ ಕರೀತಾರೆ. ಕಂಡ ಕನಸುಗಳು ನನಸು ಮಾಡಿಕೊಳ್ಳುವುದು ಅಷ್ಟೇನು ಸುಲಭವಲ್ಲ. ಹಾಗೆಂದು ಕನಸು ಕಾಣೋದು ತಪ್ಪಂತನೂ ಅಲ್ಲ. ನಮ್ಮ ಗುರಿ ಮತ್ತು ಸಾಧನೆ ಮುಟ್ಟಲು ಕನಸು ಕೂಡ ಒಂದು ರೀತಿ ಸಹಾಯ ಮಾಡುತ್ತೆ ಅಷ್ಟೆ. ಒಂದು ದೊಡ್ಡ ಕನಸು ಆಶಾವಾದವನ್ನು ಮೂಡಿಸಬೇಕು ಅಷ್ಟೇ ನಮ್ಮಲ್ಲಿ. ಕನಸುಗಳನ್ನು ನನಸು ಮಾಡಲು ಇಲ್ಲಿ ಒಂದೆರಡು ಸಲಹೆಗಳು ನಿಮಗುಂಟು. ಅನುಕರಣೆ ಸಲ್ಲದು ಜೀವನದಲ್ಲಿ. ಕೆಲವೊಮ್ಮೆ ಸಮಯ ನಿಮ್ಮ ಯೋಜನೆಗಳನ್ನು ಕುರಿತು ಸಲಹೆ ಮತ್ತು ಅಭಿಪ್ರಾಯಗಳನ್ನು ತೆಗೆದುಕೊಳ್ಳಬೇಕು ನೀವು. ಆದರೆ ಅಂತಿಮ ನಿರ್ಧಾರ ನಿಮ್ಮದೇ ಆಗಿರಲಿ. ಕನಸುಗಳ ಈಡೇರಿಕೆಗಾಗಿ ಬೇರೆಯವರ ಅವಲಂಬನೆ ಮತ್ತು ಅನುಕರಣೆಯನ್ನು ಮಾಡದಿರಿ ಎಂದಿಗೂ. ಅದು ನಿಮ್ಮ ಇಚ್ಛೆಯಿಂದಲೇ ಇರಬೇಕು. ಬೇರೆಯವರ ಬಲವಂತದಿಂದ ಜೀವನವನ್ನು ನೀವು ರೂಢಿಸ್ಕೊಂಡ್ರೆ ಜೀವನ ನರಕ ಆಗ್ಬಿಡುತ್ತೆ. ಜೀವನದಲ್ಲಿ ಆತ್ಮಬಲದಿಂದ ಯಶಸ್ವಿಯಾಗಲು ಸಾಧ್ಯ. ನಾನು ಆಡಿಯೋ ಮಾಡುತ್ತೇನೆ, ಮಾಡಿಯೇ ನೋಡುತ್ತೇನೆ ಅಂತ ಅದೆಲ್ಲ ಬೇಡ. ಮನೋಭಾವ ಇದ್ದಾಗ, ಆ ಥರದೊಂದು ಮನೋಭಾವ ನಿಮ್ಮಲ್ಲಿದ್ದಾಗ ಮಾತ್ರ ನೀವು ಏನಾದರೂ ಮಾಡಬೇಕು ಅಂತ, ಸಾಧನೆ ಮಾಡಬೇಕು ಅಂತ ಹೊರಟಿದ್ರೆ ಕಾರ್ಯಗಳು ಬಹುಬೇಗ ಮುಗಿಸ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ. ಮನದಲ್ಲಿ ನೀವು ಅಂದುಕೊಂಡಿದ್ದು ಕನಸುಗಳು ಸಾಧಿಸಲು ಮುನ್ನುಗ್ಗಬೇಕು. ಮಾನಸಿಕವಾಗಿ ಸಿದ್ಧರಾದಾಗ ಮಾತ್ರ ಯಾವುದೇ ಕನಸುಗಳನ್ನು ಈಡೇರಿಸಲು ಸಾಧ್ಯ ಆಗುತ್ತೆ. ನಿದ್ದೆ ಮಾಡಲು ಬಿಡದಂಥ ಕನಸು ನಿಮ್ಮದಾಗಿರಲಿ ಅಷ್ಟೆ. ಧನಾತ್ಮಕ ಧೋರಣೆ, ಎಲ್ಲವನ್ನ ಧನಾತ್ಮಕವಾಗಿ ತೆಗೆದುಕೊಳ್ಳುವ ಮನೋಭಾವ ಇದ್ದಾಗ ಮಾತ್ರ ಎಷ್ಟೇ ಕಷ್ಟಗಳು ಬಂದರೂ ಎದುರಿಸಿ ಮುನ್ನುಗ್ಗುವ ಒಂದು ಛಲ, ಹಠ ನಿಮ್ಮಲ್ಲಿರಬೇಕು. ಒಂದು ಬಾರಿ ಕನಸುಗಳು ನನಸಾಗದೇ ಇದ್ದರೆ ಮಾನಸಿಕವಾಗಿ ಖಿನ್ನತೆಗೊಳಗಾಗದೆ ಮರಳಿ ಪ್ರಯತ್ನವ ಮಾಡುವ ಒಂದು ಮನೋಭಾವ ನಿಮ್ಮಲ್ಲಿದ್ದಾಗ ಖಂಡಿತ ಸಕ್ಸಸ್ ಆಗುತ್ತೆ. ಋಣಾತ್ಮಕವಾಗಿ ಕನಸುಗಳನ್ನು ನನಸು ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಅದು ಏನು ಪ್ರಯೋಜನ ಏನೂ ಇಲ್ಲ ಅಂತ. ಒಂದು ಬಾರಿ ಅನಿಸಿದ್ರೆ ಸಾಕು, ಯಶಸ್ಸನ್ನು ಪಡೆಯಲು ಸಾಧ್ಯವಿಲ್ಲ ಅಂತ ನೀವೇನು ಅನ್ಕೋಬೇಡಿ. ಏನೇ ಬಂದರೂ ಜಯಿಸುತ್ತೇನೆ ಎಂಬ ನಂಬಿಕೆ ನಿಮ್ಮಲ್ಲಿರಬೇಕು. ಜವಾಬ್ದಾರಿಯುತ ಹೆಜ್ಜೆ ಇಡಬೇಕು ನೀವು. ಪ್ರತಿ ನಿಮಿಷಕ್ಕೂ ಕ್ಷಣಕ್ಕೂ ಜವಾಬ್ದಾರಿಯಿಂದ ಹೆಜ್ಜೆ ಇಡಿ. ಪ್ರತಿ ನಿಮಿಷಕ್ಕೂ ಕ್ಷಣ ಕ್ಷಣಕ್ಕೂ ಮನಸ್ಥಿತಿ ಬದಲಾಗದೇ ಇರಲಿ. ನಿಮ್ಮ ಜೀವನ ಹಿಂದೆ ಇದ್ದಂತೆ ಮುಂದೆ ಇರೋದಿಲ್ಲ. ನಿಮ್ಮ ವಿಫಲತೆಗೆ ಬೇರೆಯವರನ್ನ ದೂರೋದನ್ನು ಮೊದಲು ನೀವು ಬಿಡಿ. ಯೋಜನೆಯನ್ನು ಕಂಡುಕೊಂಡಾಗಲೂ ಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಿಸೋದನ್ನು ಕಲೀರಿ. ಅದು ಉತ್ತಮ ಫಲಿತಾಂಶವನ್ನು ಕೊಡುವುದಿಲ್ಲ, ನಿಮಗೂ ಕೂಡ ನಿರಾಶೆಯ ಮನೋಭಾವ ಮಾಡುತ್ತದೆ. ಪ್ರತಿ ಕ್ಷಣವೂ ಕನಸುಗಳನ್ನು ಕಾಣಬೇಕು. ಜೀವನ ಒಂದು ಪಯಣವಿದ್ದಂತೆ, ಪಯಣ ಪ್ರೀತಿಯ ಕಡೆಗೆ. ಹಾಗೆ ಅನೇಕ ಸಮಸ್ಯೆ ತೊಡಕುಗಳಿಂದ ಹೊರಬಂದಾಗ ಮಾತ್ರ ಸಂತೋಷಯುತವಾದ ಜೀವನ ಶೈಲಿ ನಿಮ್ಮದಾಗುತ್ತದೆ. ಪ್ರತಿ ಕ್ಷಣವೂ ಕೂಡ ಹೊಸ ಹೊಸ ಅನುಭವವನ್ನು ಕೊಡುತ್ತದೆ. ನಿಮ್ಮ ಗುರಿ, ಯಶಸ್ಸು, ಕನಸಿನ ಸದಾ ದಾರಿಯಾಗಿರಬೇಕು ಅಷ್ಟೇ. ಚಟುವಟಿಕೆಗಳಿಂದ ನೀವು ಕೂಡಿದಾಗ ಮಾತ್ರ ಮನಸ್ಸು ಮತ್ತು ಏಕಾಗ್ರತೆಯಿಂದ ಬೇರೆ ಕಡೆಗೆ ಹೋಗೋದಿಲ್ಲ. ಮನಸ್ಸಿನಲ್ಲಿ ಆದರ್ಶದ ವ್ಯಕ್ತಿ, ಆದರ್ಶದ ವ್ಯಕ್ತಿತ್ವಗಳ ಚರಿತ್ರೆ ಇಂಥವುಗಳನ್ನು ಮಾತ್ರ ಓದ್ತಾ ಇರಿ, ಖಂಡಿತ ಆಗ ಒಳ್ಳೆಯದಾಗೇ ಆಗುತ್ತೆ. ಆದರ್ಶದ ವ್ಯಕ್ತಿತ್ವಗಳ ಜೀವನ ಚರಿತ್ರೆಯನ್ನು, ಸಾರಾಂಶವನ್ನು ಓದಿ ತಿಳಿದಾಗ ಮಾತ್ರ ಇನ್ನಷ್ಟು ಪ್ರೇರಣೆ ನಿಮಗೆ ದೊರೆಯುತ್ತದೆ. ಜೀವನದಲ್ಲಿ ಮುನ್ನಡೆಯಲು ಸಹಾಯ ಕೂಡ ಆಗುತ್ತೆ. ಅವರ ಪ್ರತಿಯೊಂದು ಹೆಜ್ಜೆಯನ್ನು ಗಮನಿಸಿದಾಗ ತಮ್ಮ ಕನಸುಗಳನ್ನು ಈಡೇರಿಸಿಕೊಳ್ಳಲು ಏನೆಲ್ಲ ತ್ಯಾಗ, ಕಷ್ಟಗಳು ಎದುರಿಸಿದ್ದಾರೆ ಎಂದು ನಿಮಗೆ ಅರಿವಾಗುತ್ತದೆ. ಆದರ್ಶ ವ್ಯಕ್ತಿಗಳು ಸಾಧನೆ ಮಾಡಿದಾಗ ವ್ಯಕ್ತಿಗಳು ಏನೆಲ್ಲ ಕಷ್ಟಗಳನ್ನು ಅನುಭವಿಸಿದ್ದಾರೆ ಎಂದು ಅರಿವು ನಿಮ್ಮಲ್ಲಿ ಮೂಡುತ್ತೆ. ಆಗ ನಮ್ಮ ಕನಸು ದುಪ್ಪಟ್ಟು ಹೆಚ್ಚಾಗುತ್ತದೆ. ಕನಸಿನ ಬೆನ್ನೇರಿ ಹೋಗಲು ನಾವು ಮುಟ್ಟುವ ತನಕ ನಿಲ್ಲಬಾರ್ದು. ಮುಂದಿಟ್ಟ ಹೆಜ್ಜೆ ಎಂದೂ ಹಿಂದೆ ತೆಗೆಯಲ್ಲ ಅನ್ನೋ ಕಾನ್ಫಿಡೆಂಟ್ ನಮ್ಮಲ್ಲಿರಬೇಕು. ಆತ್ಮಬಲ, ಭರವಸೆ, ನಂಬಿಕೆ, ಧನಾತ್ಮಕ ಮನೋಭಾವನೆ ಆದರ್ಶ ವ್ಯಕ್ತಿಗಳ ಮುಂದಿದ್ದಾಗ ಮಾತ್ರ ಕನಸು ನನಸಾಗುತ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ.